ನಮಸ್ಕಾರ ಫ್ರೆಂಡ್, ಈ ಒಂದು ವಿಡಿಯೋನಲ್ಲಿ ನಾವು Kannada typing ಕಲಿಯೋದ್ರಿಂದ ಬೆನಿಫಿಟ್ ಇದೆ ಮತ್ತು ಫ್ಯೂಚರ್ ಏನಿದೆ ಅನ್ನೋದ್ರ ಬಗ್ಗೆ ನಾವು ಡಿಸ್ಕಷನ್ ಮಾಡೋಣ. ಮತ್ತು ಯಾವ ರೀತಿ ನಾವು ಕನ್ನಡ ನುಡಿ ಸಾಫ್ಟ್ವೇರ್ನ ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡಿ ಕನ್ನಡನ ಕಂಪ್ಯೂಟರ್ನಲ್ಲಿ ಟೈಪ್ ಮಾಡ್ಬೋದು ಅನ್ನೋದ್ರ ಬಗ್ಗೆ information step by step discussion ಮಾಡೋಣ. ಸೊ ಮೊದಲನೇದಾಗಿ ನಾವಿಲ್ಲಿ ನೋಡಿದ್ರೆ, ನಾವಿಲ್ಲಿ ಕರ್ನಾಟಕದಲ್ಲಿರೋ ಪರ್ಪಸ್ಗೆ ನೀವು ಯಾವುದೇ ಒಂದು ಗೌರ್ಮೆಂಟ್ ಜಾಬ್ಗೆ ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ, ಪ್ರಿಪೇರ್ ಆಗ್ತಿದ್ದೀರಾ ಅಂದರೆ Kannada typing very very important. And ಎರಡನೇದಾಗಿ ನಾವಿಲ್ಲಿ ನೋಡೋದಾದ್ರೆ, ನೀವು ಯಾವುದೇ ಒಂದು ಗೌರ್ಮೆಂಟ್ ಆಫೀಸ್ಗಳಲ್ಲಿ ಆಗಿರ್ಬೋದು, ಕಾರ್ಪೊರೇಷನ್ ಆಫೀಸ್ ಆಗಿರ್ಬೋದು, ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ಸೊ ಪ್ರತಿಯೊಂದು ಪ್ಲೇಸ್ನಲ್ಲೂ ಕೂಡ ನೀವು ಡಾಕ್ಯುಮೆಂಟ್ನ ಸಬ್ಮಿಟ್ ಮಾಡೋ ಟೈಮಲ್ಲಿ ಲೆಟರ್ ಆಗಿರ್ಬೋದು, ರಿಕ್ವೆಸ್ಟ್ ಲೆಟರ್ ಆಗಿರ್ಬೋದು, ಸಬ್ಮಿಟ್ ಮಾಡೋ ಟೈಮಲ್ಲಿ ಕನ್ನಡದಲ್ಲಿದ್ದರೆ ತುಂಬ ಬೆನಿಫಿಟ್ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಥರ್ಡ್ ಒನ್ ಆಪ್ಷನ್ ನಾವಿಲ್ಲಿ ನೋಡೋದಾದ್ರೆ, ಸೊ ನೀವು ಯಾವುದೇ ಒಂದು ಆನ್ಲೈನ್ ಅಪ್ಲಿಕೇಶನ್ ಅಪ್ಡೇಟ್ ಮಾಡ್ತಾ ಇದ್ದೀರಾ, ಸೊ ಗೌರ್ಮೆಂಟ್ ಸರ್ವಿಸ್ ಪರ್ಪಸ್ಸಿಗೆ ಅಪ್ಲೈ ಮಾಡ್ತಾ ಇದ್ದೀರಾ, ಎಕ್ಸಾಂಪಲ್ ಆಧಾರ್ ಕಾರ್ಡ್ ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು, ವೋಟರ್ I D ಆಗಿರ್ಬೋದು, ಅಥವಾ ಯಾವುದೇ ಒಂದು ಸರ್ವಿಸ್ಗೆ ನೀವು ಆನ್ಲೈನ್ ಅಪ್ಲಿಕೇಶನ್ ಅಪ್ಡೇಟ್ ಮಾಡ್ತಿದ್ರೆ, ಫಿಲ್ ಮಾಡ್ತಿದ್ದೀರಾ ಅಂದರೆ ಇನ್ಫಾರ್ಮೇಷನ್ ಕನ್ನಡದಲ್ಲಿ ಟೈಪ್ ಮಾಡೋದು very very important. And fourth one, ನೀವು ಪ್ರಿಂಟಿಂಗ್ ಪ್ರೆಸ್ನಲ್ಲಿ ವರ್ಕ್ ಮಾಡ್ತಿದ್ದೀರಾ ಅಥವಾ ಪ್ರಿಂಟಿಂಗ್ ಪ್ರೆಸ್ ಬಿಸ್ನೆಸ್ ಸ್ಟಾರ್ಟ್ ಮಾಡೋದಿದೆ ಅಂತ ಹೇಳಿದ್ರೆ, so Kannada typing very very important, because flex, banners, posters, stickers, invitation card, wedding card, so business card ಇದನ್ನೆಲ್ಲ ನೀವು ಕನ್ನಡದಲ್ಲಿ ಟೈಪ್ ಮಾಡಬೇಕಿದೆ ಅಂದ್ರೆ Kannada typing must and should ಅಂತಲೇ ಹೇಳ್ಬೋದು. So last one very important content creator, because so ನೀವು ಯಾವುದೇ ಒಂದು ಇನ್ಫಾರ್ಮೇಷನ್ನ ಕನ್ನಡದಲ್ಲಿ ಟೈಪ್ ಮಾಡಿ ಪೋಸ್ಟ್ ಮಾಡೋದ್ರಿಂದ ಸೊ ಲೋಕಲ್ ಪರ್ಸನ್ಗೆ ಇನ್ಫಾರ್ಮೇಷನ್ನ ರೀಡ್ ಮಾಡೋಕ್ಕೆ ತುಂಬ ಬೆನಿಫಿಟ್ ಇದೆ ಅಂತ ಹೇಳ್ಬೋದು. ಈ ರೀತಿ Kannada typing ಕಲಿಯೋದ್ರಿಂದ ತುಂಬಾನೇ ಬೆನಿಫಿಟ್ ಇದೆ. ಬನ್ನಿ, ಟೈಮ್ ವೇಸ್ಟ್ ಮಾಡೋದು ಬೇಡ. ಸೊ ನಾವು ಕನ್ನಡ ನುಡಿ ಸಾಫ್ಟ್ವೇರ್ನ ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡಿ ಟೈಪ್ ಮಾಡೋದು ಹೇಗೆ, ಕಂಪ್ಯೂಟರ್ನಲ್ಲಿ ಯಾವ ರೀತಿ ಸೊ ನಾವು ಇನ್ಫಾರ್ಮೇಷನ್ ಟೈಪ್ ಮಾಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ನೋಡೋಣ. ಸೊ ಮೊದಲನೇದಾಗಿ ನಾವು ಕನ್ನಡ ನುಡಿ ಸಾಫ್ಟ್ವೇರ್ನ ಡೌನ್ಲೋಡ್ ಮಾಡ್ಕೊಳ್ಬೇಕಿದೆ ಅಂದ್ರೆ ಒಂದು ಬ್ರೌಸರ್ ರಿಕ್ವೈರ್ಮೆಂಟ್ ಇದೆ. ಸೊ ಪ್ರೆಸೆಂಟ್ಲಿ ನಾನು ಗೂಗಲ್ ಕ್ರೋಮ್ ಬ್ರೌಸರ್ ಇಂದ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಸರ್ಚ್ ಇಂಜಿನ್ ಅಲ್ಲಿ ಜಸ್ಟ್ ನೀವು ಕನ್ನಡ ನುಡಿ ಅಂತ ಟೈಪ್ ಮಾಡಿ ಎಂಟರ್ನ ಕ್ಲಿಕ್ ಮಾಡಿದ್ರೆ ನಮಗೆ ಲಾಟ್ ಆಫ್ ಲಿಂಕ್ಸ್ ಇಲ್ಲಿ ಓಪನ್ ಆಗುತ್ತೆ. ಅದರಲ್ಲಿ ನಾನು ಫಸ್ಟ್ ಒನ್ನ ಪ್ರಿಫರ್ ಮಾಡ್ತೀನಿ, ನುಡಿ ಸಾಫ್ಟ್ವೇರ್ ಫ್ರೀ ಡೌನ್ಲೋಡ್. ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನಮಗೆ ಮತ್ತೊಂದು ಪೇಜ್ ಏನಿದೆ ಓಪನ್ ಆಗುತ್ತೆ. ಲಿಟಲ್ ಬಿಟ್ ಇಲ್ಲಿ ಸ್ಕ್ರಾಲ್ ಡೌನ್ ಮಾಡ್ಕೊಂಡ್ರೆ ನುಡಿ ಸಾಫ್ಟ್ವೇರ್ ವರ್ಷನ್ಸ್ಗಳು ನಿಮಗೆ ಡಿಸ್ಪ್ಲೇ ಆಗುತ್ತೆ. ಸೊ ನುಡಿ ಫೋರ್ ಪಾಯಿಂಟ್ ಜೀರೋ ಇರ್ಬೋದು, ಫೈವ್ ಪಾಯಿಂಟ್ ಜೀರೋ ಇರ್ಬೋದು, ಸಿಕ್ಸ್ ಪಾಯಿಂಟ್ ಜೀರೋ ಇರ್ಬೋದು, ಸಿಕ್ಸ್ ಪಾಯಿಂಟ್ ಒನ್. ಸೊ ಯಾವುದೇ ಒಂದು ವರ್ಷನ್ ಬೇಕಿದ್ರೆ ನೀವು ಡೌನ್ಲೋಡ್ ಮಾಡ್ಬೋದು. ಪ್ರೆಸೆಂಟ್ಲಿ ನಾವು multi Nudi setup six point five free download ಈ ಒಂದು ವರ್ಷನ್ ಬೇಸ್ ಮೇಲೆ ವರ್ಕ್ ಮಾಡ್ತಾ ಇದ್ದೀವಿ. ಸೊ ಇದೊಂದು ಮಲ್ಟಿ ಲ್ಯಾಂಗ್ವೇಜ್ ಸಾಫ್ಟ್ವೇರ್ ಅಂತ ತೊಳ್ಬೋದಾಗತ್ತೆ. ಈ ಲಿಂಕ್ ಮೇಲೆ ನೀವು ಸಿಂಗಲ್ ಕ್ಲಿಕ್ ಮಾಡಿದ್ರೆ ಮತ್ತೊಂದು ಪೇಜ್ ಇಂದ ಓಪನ್ ಆಗುತ್ತೆ. ಇದರಲ್ಲಿ ಜಸ್ಟ್ ನೀವು ಕನ್ನಡ ಅಷ್ಟೇ ಅಲ್ಲ, ಬೇರೆ ಲ್ಯಾಂಗ್ವೇಜ್ ಅನ್ನು ಕೂಡ ಟೈಪ್ ಮಾಡ್ಬೋದು. ಸೊ ಇದನ್ನು ಕೂಡ ಸ್ಕ್ರಾಲ್ ಡೌನ್ ಮಾಡ್ಕೊಳ್ಳಿ. ಸ್ಕ್ರಾಲ್ ಡೌನ್ ಮಾಡ್ಕೊಂಡ್ರೆ ನಿಮಗೆ ಇಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಶನ್ ಇದೆ, ಯಾವ್ಯಾವ ಲ್ಯಾಂಗ್ವೇಜ್ ನಲ್ಲಿ ನೀವು ಈ ಸಾಫ್ಟ್ವೇರ್ ನಲ್ಲಿ ಟೈಪ್ ಮಾಡ್ಬೋದು. ನೋಡಿ, ಇಲ್ಲಿ ಇನ್ಫಾರ್ಮೇಶನ್ ಇದೆ: ಕನ್ನಡ, ಹಿಂದಿ, ತಮಿಳು, ತೆಲುಗು, ಮಲಯಾಳಂ, ಮರಾಠಿ, ಗುಜರಾತಿ, ಬೆಂಗಾಲಿ, ಪಂಜಾಬಿ, ಅಸ್ಸಾಮಿ ಮತ್ತೆ ಒರಿಯಾ. ಸೊ ಇಷ್ಟು ಲ್ಯಾಂಗ್ವೇಜು ಈ ಒಂದೇ ಸಾಫ್ಟ್ವೇರ್ನಲ್ಲಿ ನೀವು ಟೈಪ್ ಮಾಡಿ ಸೊ ಡಾಕ್ಯುಮೆಂಟ್ನ ಪ್ರಿಪೇರ್ ಮಾಡ್ಕೊಳ್ಬೋದು. ಇದನ್ನ ಡೌನ್ಲೋಡ್ ಮಾಡ್ಕೊಳ್ಬೇಕಿದೆ ಬಾಟಮ್ನಲ್ಲಿ ನುಡಿ ಸಿಕ್ಸ್ ಪಾಯಿಂಟ್ ಫೈವ್ ಡೌನ್ಲೋಡ್ ಅಂತ ಏನು ಈ ಬಟನ್ ಇದೆ, ಈ ಬಟನ್ ಮೇಲೆ ಸಿಂಗಲ್ ಕ್ಲಿಕ್ ಮಾಡಿ ಸೊ ಈ ಸಾಫ್ಟ್ವೇರು ಡೌನ್ಲೋಡ್ ಆಗುತ್ತೆ. ಸೊ ಡೌನ್ಲೋಡ್ ಆದಾಗೆ ನಿಮ್ಮ two two to five minutes time requirement ಇರುತ್ತೆ, ಡಿಪೆಂಡ್ ಅಪಾನ್ ನಿಮ್ಮ ಇಂಟರ್ನೆಟ್ ಸ್ಪೀಡ್ ಅಂತಲೇ ತೊಗೊಳ್ಬೋದಾಗುತ್ತೆ. ಸೊ ಇದು ನಿಮಗೆ ಡೌನ್ಲೋಡ್ ಪಾತ್ ಓಪನ್ ಮಾಡ್ಕೊಳ್ಬೇಕಿದೆ ಅಂದ್ರೆ ಟಾಪ್ ರೈಟ್ ನಲ್ಲಿ ನೀವು ಚೆಕ್ ಮಾಡ್ಕೊಳ್ಬಹುದು. ಇಲ್ಲಿ ಡೌನ್ಲೋಡ್ ಸಿಂಬಲ್ ಇದೆ. ಸೊ ಈ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿ ನೋಡಿ, ಇಲ್ಲಿ multi Nudi setup dot E X E ಅನ್ನೋ ಒಂದು ಫೈಲ್ ಡೌನ್ಲೋಡ್ ಆಗಿದೆ. ಸೊ ಈ ಪಾತ್ ನೀವು ಓಪನ್ ಮಾಡ್ಕೊಳ್ಬೇಕಿದೆ ಅಂದ್ರೆ ರೈಟ್ ಸೈಡ್ ನಲ್ಲಿ ನಿಮಗೆ ಫೋಲ್ಡರ್ ಆಪ್ಷನ್ ಇರುತ್ತೆ, ಇದ್ರ ಮೇಲೆ ಸಿಂಗಲ್ ಕ್ಲಿಕ್ ಮಾಡಿ. ಸೊ ನಿಮಗೆ ಎಲ್ಲಿ ಡೌನ್ಲೋಡ್ ಆಗಿದೆ ಅನ್ನೋದು ಇನ್ಫಾರ್ಮೇಶನ್ ಇರುತ್ತೆ. ಸೊ ಬನ್ನಿ ನಾವು ಇದನ್ನ ಇನ್ಸ್ಟಾಲ್ ಯಾವ ರೀತಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ನೋಡ್ಕೊಳ್ಳೋಣ. ಪ್ರೆಸೆಂಟ್ಲಿ ನಾನೀಗ ಇದನ್ನ ಮ್ಯಾಕ್ಸಿಮೈಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಅಪ್ಲಿಕೇಶನ್ ನೀವು ಇನ್ಸ್ಟಾಲ್ ಮಾಡಬೇಕಿದೆ ಅಂದ್ರೆ ಈ ಎಕ್ಸ್ಟೆನ್ಷನ್ ಫೈಲ್ ಏನಿದೆ ಇದ್ರ ಮೇಲೆ ರೈಟ್ ಕ್ಲಿಕ್ ಮಾಡ್ಕೊಳ್ಳಿ and then run as administrator ಈ ಆಪ್ಷನ್ ನೀವು ಕ್ಲಿಕ್ ಮಾಡ್ಕೊಂಡ್ರೆ ಸೊ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಆಪ್ಷನ್ಸ್ ಬರ್ತಿದೆ. ಒನ್ ಬೈ ಒನ್ ಬೈ ನಾವು ಫಾಲೋ ಮಾಡ್ತಾ ಹೋಗೋಣ. ಸೊ ಎಸ್ ಆಪ್ಷನ್ ಇದೆ, ಕ್ಲಿಕ್ ಮಾಡ್ಕೊಳ್ಳಿ and then I accept the agreement option click ಮಾಡಿದ್ರೆ ಮಾತ್ರ ನಿಮ್ಗೆ ಇಲ್ಲಿ ನೆಕ್ಸ್ಟ್ ಆಪ್ಷನ್ ಅಪ್ಡೇಟ್ ಆಗುತ್ತೆ. ಇದನ್ನ ಸೆಲೆಕ್ಟ್ ಮಾಡಿ ಅಂಡ್ then next ನ ಚೂಸ್ ಮಾಡಿ. ಸೊ ಏನ್ ನೆಕ್ಸ್ಟ್ ನ ಸೆಲೆಕ್ಟ್ ಮಾಡಿ, ಪಾತ್ ನಿಮಗೆ ಬೈ ಡಿಫಾಲ್ಟ್ ಆಗಿ ಸಿಸ್ಟಮ್ ಅಪ್ಡೇಟ್ ತಗೊಳುತ್ತೆ. ನೆಕ್ಸ್ಟ್ ಆಪ್ಷನ್ ನ ಕ್ಲಿಕ್ ಮಾಡ್ಕೊಳ್ಳಿ, ಅಗೇನ್ ನೆಕ್ಸ್ಟ್ ನ ಚೂಸ್ ಮಾಡ್ಕೊಳ್ಳಿ. ಇದನ್ನ ಕ್ಲಿಕ್ ಮಾಡಿದ್ಮೇಲೆ very important create a desktop shortcut ಈ ಆಪ್ಷನ್ ಚೂಸ್ ಮಾಡ್ಕೊಳ್ಳಿ. ಯಾಕಂದ್ರೆ ಇದು ಡೆಸ್ಕ್ಟಾಪ್ ಮೇಲೆ ಶಾರ್ಟ್ಕಟ್ ಕ್ರಿಯೇಟ್ ಮಾಡ್ಕೊಡುತ್ತೆ. ಇನ್ ಫ್ಯೂಚರ್ ನೀವು ಕನ್ನಡನ ಟೈಪ್ ಮಾಡಬೇಕಿದೆ ಅಂದ್ರೆ ಡೈರೆಕ್ಟ್ ಡೆಸ್ಕ್ಟಾಪ್ ಮುಖಾಂತರ ನುಡಿ ಸಾಫ್ಟ್ವೇರ್ನ ಓಪನ್ ಮಾಡ್ಕೊಳ್ಬೋದು. ಅಂಡ್ then next option ಇದನ್ನ ಕ್ಲಿಕ್ ಮಾಡೋಣ. ಅಗೇನ್ ಇನ್ಸ್ಟಾಲ್ ಆಪ್ಷನ್ ಕ್ಲಿಕ್ ಮಾಡ್ತೀನಿ. ಅರೌಂಡ್ ನಿಮಗೆ ಟೂ ಟು ತ್ರೀ ಮಿನಿಟ್ಸ್ ನಲ್ಲಿ ಈ ಒಂದು ಸಾಫ್ಟ್ವೇರು ಸೊ ಇನ್ಸ್ಟಾಲ್ ಆಗುತ್ತೆ. ಅಂಡ್ then ನೀವು ಆರಾಮಲ್ಲಿ ವರ್ಕ್ ಮಾಡ್ಕೊಳ್ಬೋದಾಗುತ್ತೆ. ಸೊ ಕಂಪ್ಲೀಟ್ ಆಗಿದೆ ಇನ್ಸ್ಟಾಲೇಷನ್. ನೆಕ್ಸ್ಟ್ ಆಪ್ಷನ್ ಕ್ಲಿಕ್ ಮಾಡೋಣ. Launch multilingual Nudi six point five ಏನಿದೆ ಇದನ್ನ ರಿಮೂವ್ ಮಾಡ್ತಾ ಇದ್ದೀನಿ, ಯಾಕಂದ್ರೆ ನಾನು ಪಾತ್ ಯಾವ ರೀತಿ ಓಪನ್ ಮಾಡ್ಬೋದು ಅನ್ನೋದನ್ನು ಕೂಡ ಗೈಡ್ ಮಾಡ್ತೀನಿ. Then finish option click ಮಾಡೋಣ. ಸೊ ನಮಗೆ ಡೌನ್ಲೋಡ್ ಫೋಲ್ಡರ್ ರಿಕ್ವೈರ್ಮೆಂಟ್ ಇಲ್ಲ, ಕ್ಲೋಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಈವನ್ ನಮಗೆ ಗೂಗಲ್ ಕ್ರೋಮ್ ಕೂಡ ರಿಕ್ವೈರ್ಮೆಂಟ್ ಇಲ್ಲ, ಇದನ್ನ ಕೂಡ ನಾನಿಲ್ಲಿ ಕ್ಲೋಸ್ ಮಾಡ್ಕೊಳ್ತೇನೆ. ಸೊ ನೋಡಿ, ಸಾಫ್ಟ್ವೇರ್ನ ನೀವು ಟೂ ಟೈಪ್ಸ್ ಅಲ್ಲಿ ಓಪನ್ ಮಾಡ್ಕೊಳ್ಬೋದು ಪಾತ್ ಯೂಸ್ ಮಾಡಿ. ಫಸ್ಟ್ ಒನ್ ಇದೆ ಮಲ್ಟಿ ಲಿಂಗಲ್. ನೋಡಿ, ನಿಮ್ಗೆ ಇಲ್ಲಿ ನುಡಿ ಸಿಕ್ಸ್ ಪಾಯಿಂಟ್ ಫೈವ್ ಇದೆ. ಮಲ್ಟಿ ಲಿಂಗಲ್ ಮೀನ್ಸ್ ನೀವು ಮಲ್ಟಿ ಲ್ಯಾಂಗ್ವೇಜ್ ಅಂತಾನು ಕೂಡ ಹೇಳ್ಬೋದಾಗತ್ತೆ. ಸೊ ಇದ್ರ ಮೇಲೆ ಡಬಲ್ ಕ್ಲಿಕ್ ಮಾಡಿ ಕೂಡ ನೀವು ಓಪನ್ ಮಾಡ್ಬೋದು. ಆರ್ ಎಲ್ಸ್ ಬಾಟಮ್ ನಲ್ಲಿ ನಿಮ್ಗೆ ಆಲ್ಮೋಸ್ಟ್ ಅಲ್ಲಿ ವಿಂಡೋಸ್ ಟೆನ್, ವಿಂಡೋಸ್ ಲೆವೆನ್ ಇದರಲ್ಲಿ ನಿಮಗೆ ಸರ್ಚ್ ಬಾರ್ ಇರುತ್ತೆ. ಇದರಲ್ಲಿ ಸಿಂಗಲ್ ಕ್ಲಿಕ್ ಮಾಡಿ ಅಂಡ್ then ಇಲ್ಲಿ ಜಸ್ಟ್ ನುಡಿ ಅಂತ ಹೇಳಿ ಟೈಪ್ ಮಾಡಿ ನೋಡಿ, ನಿಮ್ಗೆ ಅಲ್ಲಿ ಡಿಸ್ಪ್ಲೇ ಆಗ್ತದೆ. ಜಸ್ಟ್ ಎಂಟರ್ನ ಕ್ಲಿಕ್ ಮಾಡ್ಕೊಂಡ್ರೆ ಸೊ ಸಾಫ್ಟ್ವೇರ್ ಇಂದ ಓಪನ್ ಆಗೋದನ್ನ ಚೆಕ್ ಮಾಡ್ಕೊಳ್ಬೋದು. ಸೊ ತುಂಬಾ ಈಸಿಯಾಗಿ ನಾವು ಇಲ್ಲಿ ಕನ್ನಡನ ಟೈಪ್ ಮಾಡ್ಬೋದು. ಅಷ್ಟೆಲ್ಲ ತಮಿಳು, ತೆಲುಗು, ಮಲಯಾಳಂ ಕೂಡ ತುಂಬಾ ಈಸಿಯಾಗಿ ಟೈಪ್ ಮಾಡ್ಬೋದು. ಸೊ ಅದಕ್ಕಿಂತ ಮುಂಚೆ ನಾವು ಲಿಟಲ್ ಬಿಟ್ ಈ ಅಪ್ಲಿಕೇಶನ್ ವಿಂಡೋ ಬಗ್ಗೆ ಇನ್ಫಾರ್ಮೇಶನ್ ನಾವು ನೋಡೋಣ. ಸೊ ಈ ಒಂದು ವಿಂಡೋ ಏನಿದೆ, ಈ ವಿಂಡೋನಲ್ಲಿ ಟಾಪ್ ನಲ್ಲಿ ನುಡಿ ಮೆಡಿಟ್ ನಂಬರ್ ಒನ್ ಅಂತ ಏನ್ ಡಿಸ್ಪ್ಲೇ ಆಗ್ತಿದೆ, ಇದನ್ನ ನಾವು ಟೈಟಲ್ ಬಾರ್ ಅಂತ ಕಾಲ್ ಮಾಡ್ತೀವಿ. Because ಇಲ್ಲಿ ಅಪ್ಲಿಕೇಶನ್ ಅಂಡ್ ಫೈಲ್ ನೇಮ್ ಎರಡೂ ಕೂಡ ಡಿಸ್ಪ್ಲೇ ಆಗೋ ಪರ್ಪಸ್ಗೆ ಇದನ್ನ ಟೈಟಲ್ ಬಾರ್ ಅಂತ ತೊಗೊಳ್ತೀವಿ. ಅಂಡ್ ರೈಟ್ ಸೈಡ್ ನಲ್ಲಿ ನಿಮಗೆ ಕಂಟ್ರೋಲ್ ಬಟನ್ಸ್ ಇದೆ. ಮಿನಿಮೈಸ್, ಮೈನಸ್ ನ ಕ್ಲಿಕ್ ಮಾಡಿ ಮಿನಿಮೈಸ್ ಆಗುತ್ತೆ, ಮತ್ತೆ ಕ್ಲಿಕ್ ಮಾಡಿ ಮ್ಯಾಕ್ಸಿಮೈಸ್ ಆಗುತ್ತೆ. So second option restore purpose use ಮಾಡಿದ್ರೆ ಕ್ಲಿಕ್ ಮಾಡಿ ನೋಡಿ ಎಂಟೈರ್ ಸ್ಕ್ರೀನ್ ಆಕ್ಯುಪೈ ಆಗಿರೋದನ್ನ ಚೆಕ್ ಮಾಡ್ಬೋದು. ಸೆಕೆಂಡ್ ಕ್ಲಿಕ್ ಮಾಡಿ ಮತ್ತೆ ಸೊ ನಿಮಗೆ ರಿಸ್ಟೋರ್ ಆಗುತ್ತೆ. ಕ್ಲೋಸ್ ಅಪ್ಲಿಕೇಶನ್ ಕಂಪ್ಲೀಟ್ ಆಗಿ ಕ್ಲೋಸ್ ಮಾಡೋಕೆ ಯೂಸ್ ಮಾಡ್ತೀವಿ.
ಸೊ ಅಂಡ್ ಹಾಗೆ ಇಲ್ಲಿ ಫೈಲ್ ಆಪ್ಷನ್ ಇದೆ, ಎಡಿಟ್ ಆಪ್ಷನ್ ನೋಡ್ಬೋದು, ಸರ್ಚ್ ಇದೆ, ಫಾರ್ಮೆಟ್ ಆಪ್ಷನ್ ಇದೆ, ವ್ಯೂ ಇದೆ. ಸೊ ಇದ್ರಲ್ಲಿ ಆಲ್ಮೋಸ್ಟ್ ಅಲ್ಲಿ ಫ್ರೀಕ್ವೆಂಟ್ಲಿ ಯೂಸ್ ಮಾಡೋಂಥ ಆಪ್ಷನ್ಸ್ಗಳನ್ನ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಅಲ್ಲಿ ಎಮ್ ಎಸ್ ವರ್ಡ್, ಎಕ್ಸೆಲ್ ಮತ್ತೆ ಪವರ್ ಪಾಯಿಂಟ್ ಯೂಸ್ ಮಾಡಿರೋರಿಗೆ ಇದ್ರ ಬಗ್ಗೆ ಆಪ್ಷನ್ಸ್ ಗೊತ್ತಿರುತ್ತೆ. ಸೊ ನಾವೀಗ ಮತ್ತೆ ಅದನ್ನ ಎಕ್ಸ್ಪ್ಲೈನ್ ಮಾಡಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಯಾವ ರೀತಿ ನಾವು ಕನ್ನಡ ಟೈಪ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಅಪ್ಡೇಟ್ ಇಂದ ನೋಡೋಣ. ಫಸ್ಟ್ ನಾನೀಗ ಮ್ಯಾಕ್ಸಿಮೈಸ್ ಆಪ್ಷನ್ ಕ್ಲಿಕ್ ಮಾಡ್ಕೊಂಡಿದ್ದೀನಿ. ನಾನು ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದಾಗ ತುಂಬ ಈಸಿಯಾಗಿ ನಾವಿಲ್ಲಿ ಕನ್ನಡನ ಟೈಪ್ ಮಾಡ್ಕೊಳ್ಬೋದು. ಸೊ ಎಷ್ಟು ಈಸಿಯಾಗಿ ಟೈಪ್ ಮಾಡ್ಬೋದು ಎಕ್ಸಾಂಪಲ್ ನಾವು ನೋಡೋಣ. ಸೊ ಒಂದೆರಡು ವರ್ಡ್ನ ನಾನು ಟೈಪ್ ಮಾಡಿ ಅಪ್ಡೇಟ್ ಆಗಿದೆ. ಇವಾಗ ಎಕ್ಸಾಂಪಲ್ ಅಜಯ್ ಅನ್ನೋದು ಬೇಕು ಅಂದ್ರೆ ನಾವು ಕಾಮನ್ ಆಗಿ ಏನು ಮಾಡ್ತೀವಿ, ಎ ಜೆ ಎ ವೈ ಅಪ್ಡೇಟ್ನ ತಗೊಳ್ತೀವಿ, ಎ ಜೆ ಎ ವೈ ಅಪ್ಡೇಟ್ನ ಮಾಡ್ತೀವಿ. ಅಜಯ್ ಅಂತ ಬೇಕಿದೆ. ಈಗ ರಾಜೇಶ್ ಅಂತ ಬೇಕಿದೆ, R A J E S H ಅಪ್ಡೇಟ್ನ ತಗೊಳ್ತೀವಿ. Nayana N A Y A N E ಅಪ್ಡೇಟ್ನ ತಗೊಳ್ಳಿ. Even Raju R A J U, ಈ ಥರ English ಲೆಟರ್ನ ಯೂಸ್ ಮಾಡಿಕೊಂಡು ನಮ್ಮ ನೇಮ್ನ ಟೈಪ್ ಮಾಡ್ತೀವಿ. ಅದೇ ಕಾನ್ಸೆಪ್ಟ್ನ ಯೂಸ್ ಮಾಡಿಕೊಂಡು ತುಂಬ ಈಸಿಯಾಗಿ ನಾವು ಕನ್ನಡ ನುಡಿನಲ್ಲಿ ಕನ್ನಡ ಟೈಪ್ ಮಾಡ್ಬೋದು. ಸೊ ಬನ್ನಿ ನೋಡೋಣ ಯಾವ ರೀತಿ ಟೈಪ್ ಮಾಡ್ಬೋದಾ ಅಂತ. ಇನ್ಫಾರ್ಮೇಶನ್ ನಾನು ಡಿಲೀಟ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ನಾವಿಲ್ಲಿ ಕನ್ನಡನ ಟೈಪ್ ಮಾಡ್ಕೊಳ್ಬೇಕಿದೆ ಅಂದ್ರೆ ಸೊ ಸೆಲೆಕ್ಟ್ ಲ್ಯಾಂಗ್ವೇಜ್ ನೋಡಿ, ಮೋರ್ ಆಪ್ಷನ್ ಕ್ಲಿಕ್ ಮಾಡಿ ಎಲ್ಲ ಲ್ಯಾಂಗ್ವೇಜ್ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ. ಬಟ್ ನಮಗೆ ರಿಕ್ವೈರ್ಮೆಂಟ್ ಇರೋದು ಕನ್ನಡ ಇರೋ ಪರ್ಪಸ್ಗೆ ಕನ್ನಡನ ಚೂಸ್ ಮಾಡ್ಕೊಳ್ತಾ ಇದ್ದೀನಿ. ಅಂಡ್ then choose ಮಾಡಿದ ನಂತರ ತುಂಬ ಈಸಿಯಾಗಿ ಅಪ್ಡೇಟ್ನ ಮಾಡ್ಬೋದು. ಬಟ್ ನಾವಿಲ್ಲಿ ಕನ್ನಡ ಟೈಪ್ ಮಾಡಬೇಕಿದೆ ಅಂದ್ರೆ ಎರಡು ಕಾನ್ಸೆಪ್ಟ್ನ ನಾವಿಲ್ಲಿ ಡಿಸ್ಕಷನ್ ಮಾಡಬೇಕಿದೆ. ಸೊ ಕನ್ನಡ ಟೈಪಿಂಗ್ ಕಲಿಬೇಕಿದೆ ಅಂದ್ರೆ ಎರಡು practice very very important. First ಒಂದು ಒಂದು ವರ್ಣಮಾಲೆನ ನಾವು ಇಲ್ಲಿ ನೋಡ್ಬೋದಾಗತ್ತೆ. ಅಂಡ್ ಸೆಕೆಂಡ್ ಒನ್ ಆಪ್ಷನ್ ಅನ್ನು ತಗೊಳ್ತೀವಿ ಅಂದ್ರೆ ಕಾಗುಣಿತ. ಸೊ ಎರಡನ್ನ ನಾವು ಪ್ರಾಪರ್ ಆಗಿ ಪ್ರಾಕ್ಟೀಸ್ ಮಾಡ್ಕೊಂಡೆ ಪದಗಳ ರಚನೆ ಮತ್ತೆ ವಾಕ್ಯ ರಚನೆ ತುಂಬಾ ಈಸಿಯಾಗಿ ಮಾಡ್ಬೋದು. ಸೊ ಬನ್ನಿ ನೋಡೋಣ. ಸೊ ಫಸ್ಟ್ ನಾನು ಹೆಡ್ಡಿಂಗ್ ಏನಿದೆ ವರ್ಣಮಾಲೆ ಅನ್ನೋದನ್ನ ನಾನು ಅಪ್ಡೇಟ್ ಏನಿದೆ ತಗೊಳ್ತಾ ಇದ್ದೀನಿ. ವರ್ಣಮಾಲೆ ಅನ್ನೋದನ್ನ ಜಸ್ಟ್ ಹೆಡ್ಡಿಂಗ್ ಅಪ್ಡೇಟ್ನ ಮಾಡಿ ಅದು ಯಾವ ರೀತಿ ಟೈಪ್ ಮಾಡೋದು ಫರ್ದರ್ ನಾವು ಡಿಸ್ಕಷನ್ ಮಾಡೋಣ. ನೋಡಿ, ನಮಗೆ ವರ್ಣಮಾಲೆಯಲ್ಲಿ ಸ್ವರಗಳು ಬರುತ್ತೆ. ಸ್ವರಗಳಲ್ಲಿ ನಮಗೆ ಅಲ್ಪ ಸ್ವರ ಇದೆ, ಹಾಗೆ ದೀರ್ಘ ಸ್ವರ ಇದೆ, ಅಪ್ಡೇಟ್ ಇದೆ ನೋಡ್ಬೋದು. ಎರಡನೇದಾಗಿ ನಾವು ಇಲ್ಲಿ ನೋಡ್ತೀವಿ ಅಂದ್ರೆ ನಮಗೆ ವ್ಯಂಜನಗಳು ಬರ್ತಿದೆ, ಅದರಲ್ಲಿ ವರ್ಗೀಯ ವ್ಯಂಜನಗಳಿದೆ, ಅವರ್ಗೀಯ ವ್ಯಂಜನಗಳು ಬರುತ್ತೆ. ವರ್ಗೀಯ ವ್ಯಂಜನಗಳಲ್ಲಿ ಕಾವರ್ಗ, ಚಾವರ್ಗ, ಟಾವರ್ಗ, ತಾವರ್ಗ, ಪಾವರ್ಗ, ಸೊ ಐದು ವರ್ಗಗಳು ನಮ್ಗೆ ಇಲ್ಲಿ ಅಪ್ಡೇಟ್ನ ನೋಡ್ಬೋದು. ಸೊ ಎಲ್ಲ ಒನ್ ಬೈ ಒನ್ ಬೈ ನಾವು ಟೈಪ್ ಮಾಡೋಣ. ಫಸ್ಟ್ ಸ್ವರಗಳನ್ನ ಟೈಪ್ ಮಾಡ್ಕೊಳ್ಳೋಣ. ಸೊ ಅದರಲ್ಲಿ ಅಲ್ಪ ಸ್ವರ ಇದೆ, ದೀರ್ಘ ಸ್ವರ ಇದೆ. ಅ ಬೇಕಿದೆ ಅಂದ್ರೆ ಎ ಕ್ಲಿಕ್ ಮಾಡಿ ನನಗೆ ಆ ಬರುತ್ತೆ. ಬಟ್ ನನಗೆ ಇಲ್ಲಿ ದೀರ್ಘ ಸ್ವರ ಬೇಕು, ಶಿಫ್ಟ್ ಎ ಕ್ಲಿಕ್ ಮಾಡಿ ನೋಡಿ ಆ ಇಲ್ಲಿ ಅಪ್ಡೇಟ್ ಆಗಿ ನೋಡ್ಬೋದು. I click ಮಾಡಿ ಇ ಬರುತ್ತೆ, ಶಿಫ್ಟ್ I ಬಂದು ಇ ಅಪ್ಡೇಟ್ ಆಗಿ ನೋಡ್ಬೋದು. You click ಮಾಡಿ ಉ ಬರುತ್ತೆ, ಶಿಫ್ಟ್ you ಬಂದು ಉ ಅಪ್ಡೇಟ್ ಆಗಿ ನೋಡ್ಬೋದು. ಅಂಡ್ ಶಿಫ್ಟ್ ಆರ್ ಬಂದು ರು ಅಪ್ಡೇಟ್ ಆಗುತ್ತೆ. ಇ ಕ್ಲಿಕ್ ಮಾಡಿ ಎ ಬರ್ತದೆ, ಶಿಫ್ಟ್ ಇ ಬಂದು ಎ ಅಪ್ಡೇಟ್ ಆಗಿ ನೋಡ್ಬೋದು. ಶಿಫ್ಟ್ ವೈ ಬಂದು ಐ ನಂಗೆ ಇಲ್ಲಿ ಅಪ್ಡೇಟ್ ಆಗುತ್ತೆ. ಓ ಕ್ಲಿಕ್ ಮಾಡಿ ಓ ಟೈಪ್ ಆಗುತ್ತೆ, ಶಿಫ್ಟ್ ಓ ಬಂದು ಓ ಟೈಪ್ ಆಗುತ್ತೆ ನೋಡ್ಬೋದು. ಶಿಫ್ಟ್ ವಿ ಔ ಟೈಪ್ ಆಗುತ್ತೆ, ಎ ಶಿಫ್ಟ್ ಎಂ ಬಂದು ಅಂ ಟೈಪ್ ಆಗುತ್ತೆ, ಎ ಶಿಫ್ಟ್ ಎಚ್ ಬಂದು ಅಂ ಅಹ ಅಪ್ಡೇಟ್ ಆಗಿ ನೋಡ್ಬೋದು. ವ್ಯಂಜನಗಳ ಬಗ್ಗೆ ಅಪ್ಡೇಟ್ನ ನೋಡೋಣ. ಸೊ ಕೆ ಕ್ಲಿಕ್ ಮಾಡಿ ಕಾ ಬರುತ್ತೆ, ಶಿಫ್ಟ್ ಕೆ ಖ, ಜಿ ಕ್ಲಿಕ್ ಮಾಡಿ ಘ, ಶಿಫ್ಟ್ ಜಿ ಘ, ಹಾಗೆ ಶಿಫ್ಟ್ ಝೆಡ್ ಬಂದು ಜ್ಞ ಅಪ್ಡೇಟ್ ಆಗುತ್ತೆ ನೋಡ್ಕೊಳ್ಬೋದು. ಸಿ ಕ್ಲಿಕ್ ಮಾಡಿ ಚ ಟೈಪ್ ಆಗುತ್ತೆ, ಶಿಫ್ಟ್ ಸಿ ಚ, ಜೆ ಕ್ಲಿಕ್ ಮಾಡಿ ಜ ಟೈಪ್ ಆಗುತ್ತೆ, ಶಿಫ್ಟ್ ಜೆ ಝ ಅಪ್ಡೇಟ್ ಆಗುತ್ತೆ.
ಡೈರೆಕ್ಟ್ ಝೆಡ್ ಕ್ಲಿಕ್ ಮಾಡಿದ್ರೆ ಜ್ಞ ಅಪ್ಡೇಟ್ ನೋಡ್ಬೋದು. ಅದೇ ಥರ ಕ್ಯೂ ಟಾ ಬರುತ್ತೆ, ಶಿಫ್ಟ್ ಕ್ಯೂ ಟಾ, ಡಬ್ಲ್ಯೂ ಡಾ, ಶಿಫ್ಟ್ ಡಬ್ಲ್ಯೂ ಡಾ, ಶಿಫ್ಟ್ ಎನ್ ಬಂದು ನಾ ಅಪ್ಡೇಟ್ ಆಗುತ್ತೆ. ಇಲ್ಲಿ ನಾವು ಕ್ಯೂ ಮತ್ತು ಡಬ್ಲ್ಯೂ ಯಾಕೆ ಸೊ ನಾವು ಟಾಗೆ ಮತ್ತೆ ಡಾಗ್ ಯೂಸ್ ಮಾಡ್ತೀವಿ? Because T ಬಂದು ತಾನಲ್ಲಿ ಯೂಸ್ ಆಗಿದೆ, ಶಿಫ್ಟ್ ಟಿ ಥಾ, ಡಿ ಬಂದು ದಾನಲ್ಲಿ ಯೂಸ್ ಆಗುತ್ತೆ, ಶಿಫ್ಟ್ ಡಿ ಧಾ ಅಪ್ಡೇಟ್ ಆಗುತ್ತೆ. ಸೊ ಶಿಫ್ಟ್ ಎನ್ ಬಂದು ನಾ ಟೈಪ್ ಆಗಿದ್ರೆ ಎನ್ ಕ್ಲಿಕ್ ಮಾಡಿದ್ರೆ ನಾ ಅಪ್ಡೇಟ್ ಆಗಿ ನೋಡ್ಬೋದು. ಪಿ ಕ್ಲಿಕ್ ಮಾಡಿ ಪಾ ಬರುತ್ತೆ, ಶಿಫ್ಟ್ ಪಿ ಫಾ, ಬಿ ಕ್ಲಿಕ್ ಮಾಡಿ ಬಾ, ಶಿಫ್ಟ್ ಬಿ ಭಾ, ಎಂ ಕ್ಲಿಕ್ ಮಾಡಿದ್ರೆ ಮಾ ನನಗೆ ಇಲ್ಲಿ ಟೈಪ್ ಆಗುತ್ತೆ. ಇವಾಗ ನನಗೆ ಅವರ್ಗೀಯ ವ್ಯಂಜನಗಳು ಬೇಕಿದ್ರೆ ವೈ ಕ್ಲಿಕ್ ಮಾಡಿ ಯಾ ಬರುತ್ತೆ, ಆರ್ ಕ್ಲಿಕ್ ಮಾಡಿ ರಾ ಟೈಪ್ ಆಗುತ್ತೆ, ಎಲ್ ಕ್ಲಿಕ್ ಮಾಡಿ ಲಾ ಟೈಪ್ ಆಗುತ್ತೆ, ವಿ ಕ್ಲಿಕ್ ಮಾಡಿ ವಾ ಟೈಪ್ ಆಗುತ್ತೆ, ಶಿಫ್ಟ್ ಎಸ್ ಬಂದು ಶಾ ಟೈಪ್ ಆಗುತ್ತೆ, ಎಕ್ಸ್ ಬಂದು ಶಾ, ಎಸ್ ಸಾ, ಎಚ್ ಹ, ಎಲ್ ಲಾ ಬರುತ್ತೆ, ಶಿಫ್ಟ್ ಎಲ್ ಬಂದು ಲಾ ನಮಗೆ ಇಲ್ಲಿ ಟೈಪ್ ಆಗಿ ನೋಡ್ಬೋದು. ಸೊ ಇದೇ ರೀತಿ ನಾವು ಕ್ಷ ಮತ್ತೆ ಜ್ಞ ಟೈಪ್ ಮಾಡಬೇಕು ಅಂದ್ರೆ ಡೈರೆಕ್ಟ್ ಲೆಟರ್ಸ್ ಬರೋದಿಲ್ಲ. ಸೊ ನಾವು ಅದನ್ನ ಒತ್ತಾಕ್ಷರವಾಗಿ ತಗೊಳ್ಬೇಕು. ಹೇಗೆ? ಕೆ ಎಫ್ ಎಕ್ಸ್ ಕ್ಷ ನನಗೆ ಇಲ್ಲಿ ಟೈಪ್ ಆಗುತ್ತೆ. ಸೊ ಒಂದ್ ಸೆಕೆಂಡ್ ರಿಪೀಟ್ ಮಾಡ್ತೀನಿ. ಕೆ ಎಫ್ ಎಕ್ಸ್ ಕ್ಷ ಟೈಪ್ ಆಗುತ್ತೆ. ಜ್ಞ ಬೇಕು, ಸೊ ಅದನ್ನ ಶಿಫ್ಟ್ ಝೆಡ್ ಎಫ್ ಝೆಡ್ ಜ್ಞ ಅಪ್ಡೇಟ್. ಒಂದು ಟೈಮ್ ರಿಪೀಟ್ ಮಾಡ್ತಾ ಇದ್ದೀನಿ, ಶಿಫ್ಟ್ ಝೆಡ್ ಎಫ್ ಝೆಡ್. ಈ ರೀತಿ ಕ್ಷ ಮತ್ತೆ ಜ್ಞ ಡೈರೆಕ್ಟ್ ಆಗಿ ಟೈಪ್ ಮಾಡೋದಕ್ಕೆ ಬರೋದಿಲ್ಲ, ಆದ್ರೂ ಕೂಡ ನಾವು ಒತ್ತಾಕ್ಷರವಾಗಿ ಆರಾಮಲ್ಲಿ ಅಪ್ಡೇಟ್ನ ನಾವಿಲ್ಲಿ ನೋಡ್ಕೊಳ್ಬೋದು. ಸೊ ಈ ರೀತಿ ನೀವು ಒಂದು five to six time type ಮಾಡೋದ್ರಿಂದ ಸೊ ನಿಮ್ಮ ಒಂದು ನಾಲೆಡ್ಜ್ ಎಕ್ಸ್ಪೀರಿಯನ್ಸು ಇನ್ಕ್ರೀಸ್ ಆಗುತ್ತೆ. ಟೈಪಿಂಗ್ ಸ್ಪೀಡ್ ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ ಇದೊಂದು ಬೆಸ್ಟ್ ಆಪ್ಷನ್ ಅಂತ ತೊಗೊಳ್ಬೋದು. ಇದು ಟೈಪ್ ಪ್ರಾಕ್ಟೀಸ್ ಮಾಡಿದ ನಂತರ ನಾವು ಕಾಗುಣಿತ ಯಾವ ರೀತಿ ಟೈಪ್ ಮಾಡ್ಕೊಳ್ಬೋದು. ಸೊ ಕಾಗುಣಿತ ಟೈಪ್ ಮಾಡ್ಕೊಳ್ಬೇಕು ಅಂದ್ರೆ ಒಂದು ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಬೇಕು. ಸೊ ಸ್ವರಗಳು ಪ್ಲಸ್ ನಾವು ವ್ಯಂಜನಗಳು ಇದನ್ನ ಆ್ಯಡಪ್ ಮಾಡಿದಾಗ ನನಗೆ ಏನಾಗುತ್ತೆ, ಕಾಗುಣಿತ ಕ್ರಿಯೇಟ್ ಆಗುತ್ತೆ. ಅದು ಯಾವ ರೀತಿ ನೋಡೋಣ. ಸೊ ಎಕ್ಸಾಂಪಲ್ ಪರ್ಪಸ್ಗೆ ಹೆಡ್ಡಿಂಗ್ನ ತಗೊಳ್ತಾ ಇದ್ದೀನಿ ನಾನು, ಕಾಗುಣಿತ ಅಂತ ಹೇಳಿ. ಅಂಡ್ then ಇವಾಗ ನಾವು ಕ ಪ್ಲಸ್ ಅ ಇದು ಕ ಅಂತ ಹೇಳಿ ಆಗತ್ತೆ. ಸೊ ಕ ಪ್ಲಸ್ ಆ ಅಪ್ಡೇಟ್ನ ಮಾಡಿಕೊಂಡ್ರೆ ಕ ನಮಗಿಲ್ಲಿ ಕ್ರಿಯೇಟ್ ಆಗುತ್ತೆ. ಕ ಪ್ಲಸ್ ಇ ನಮಗೆ ಕಿ ಕ್ರಿಯೇಟ್ ಆಗುತ್ತೆ. ಸೊ ಇದೇ ರೀತಿ ಸೊ ನಾವು ಸ್ವರಗಳನ್ನ ಆ್ಯಡಪ್ ಮಾಡಿಕೊಂಡು ಕಾಗುಣಿತ ತಗೊಳ್ಬೋದು. ಸೊ ಫಸ್ಟಿಂದ ನಾವು ಕಂಟಿನ್ಯೂಸ್ ಟೈಪ್ ಮಾಡಿ ನೋಡೋಣ. ಕಂಟಿನ್ಯೂಸ್ಗೆ ಡೈರೆಕ್ಟಾಗಿ ಕೂಡ ಟೈಪ್ ಮಾಡ್ಬೋದು. ಸೊ ಹೇಗೆ ಕ ಕೆ ಕ್ಲಿಕ್ ಮಾಡಿ ಕ ಟೈಪ್ ಆಗುತ್ತೆ. ಕೆ ಶಿಫ್ಟ್ ಎ ಬಂದು ಕ ಅಪ್ಡೇಟ್, ಕೆ I key, K shift I ಬಂದು ಕೀ ಅಪ್ಡೇಟ್, ಕೆ ಯು ಕು, ಕೆ ಶಿಫ್ಟ್ you ಬಂದು ಕೂ ಅಪ್ಡೇಟ್ ಆಗಿ ನೋಡ್ಬೋದು. ಕೆ ಶಿಫ್ಟ್ ಆರ್ ಬಂದು ಕ್ರೂ, ಕೆ ಇ ಕೆ ಟೈಪ್ ಆಗುತ್ತೆ, ಕೆ ಶಿಫ್ಟ್ ಇ ಬಂದು ಕೆ ಅಪ್ಡೇಟ್ ಆಗುತ್ತೆ, ಕೆ ಶಿಫ್ಟ್ ವೈ ಬಂದು ಕೈ, ಕೆ ಓ ಖೋ, ಕೆ ಶಿಫ್ಟ್ ಓ ಬಂದು ಖೋ, ಕೆ ಶಿಫ್ಟ್ ವಿ ಬಂದು ಕೌ, ಕೆ ಶಿಫ್ಟ್ ಎಂ ಖಂ, ಕೆ ಶಿಫ್ಟ್ ಎಚ್ ಬಂದು ಕಹ. ಸೊ ಇಷ್ಟು ಈಸಿಯಾಗಿ ನಾವು ಕಾಗುಣಿತನ ಆರಾಮಲ್ಲಿ ಟೈಪ್ ಮಾಡ್ಕೊಳ್ಬೋದಾಗಿ. ಈಗ ಇದು ಅಲ್ಪ ಪ್ರಾಣ, ಇದು ಮಹಾಪ್ರಾಣ ಯಾವ ರೀತಿ ಟೈಪ್ ಮಾಡ್ಬೋದು? ಆಲ್ರೆಡಿ ನಾವು ವರ್ಣಮಾಲೆಯಲ್ಲಿ ಡಿಸ್ಕಷನ್ ಮಾಡಿದ್ವಿ. ಶಿಫ್ಟ್ ಯೂಸ್ ಮಾಡಿ ಕೆ ಕ್ಲಿಕ್ ಮಾಡಿ ಖ, ಸೊ ಮಹಾಪ್ರಾಣ ಟೈಪ್ ಆಗುತ್ತೆ. ಅದು ಇಲ್ಲಿ ಹೇಗೆ ಅಪ್ಡೇಟ್ ಮಾಡ್ಕೊಳ್ಬೋದು ಕಾಗುಣಿತದಲ್ಲಿ? ಶಿಫ್ಟ್ ಕೆ ಖ ಬರುತ್ತೆ, ಶಿಫ್ಟ್ ಕೆ ಶಿಫ್ಟ್ ಎ ಬಂದು ಖ ಅಪ್ಡೇಟ್ ಆಗುತ್ತೆ, ಶಿಫ್ಟ್ ಕೆ I ಖಿ, shift K shift I ಖಿ ಅಪ್ಡೇಟ್ ಆಗುತ್ತೆ, ಶಿಫ್ಟ್ ಕೆ ಯು ಖು, ಶಿಫ್ಟ್ ಕೆ ಶಿಫ್ಟ್ you ಬಂದು ಖೂ ಅಪ್ಡೇಟ್, ಶಿಫ್ಟ್ ಕೆ ಶಿಫ್ಟ್ ಆರ್ ಬಂದು ಕ್ರೂ, Shift K E K, shift K shift E K, shift K shift Y ಖೈ, shift K O ಖೋ, shift K shift O ಖೋ, shift K shift V ಖೌ, shift K shift M come, shift K shift H ಬಂದು ಕಹ. ಸೊ ಈ ರೀತಿ ನೀವು ಕಾಯಿಂದ ಳಾ ತನಕ ಪ್ರಾಕ್ಟೀಸ್ ಮಾಡಿದ್ರೆ, ಸೊ ಒಂದು ಟೂ ಡೇಸು ಅರೌಂಡ್ ಒಂದು ಫೈವ್ ಟು ಟೆನ್ ಟೈಮ್ಸ್ ನೀವು ಪ್ರಾಕ್ಟೀಸ್ ಮಾಡಿದಾಗ ಕಂಪ್ಲೀಟ್ ನಿಮಗೆ ಕಾಗುಣಿತ ಪ್ರಾಕ್ಟೀಸ್ ಆಗುತ್ತೆ. ಇದು ಪದಗಳ ರಚನೆ ಮತ್ತು ವಾಕ್ಯಗಳ ರಚನೆಯಲ್ಲಿ ತುಂಬ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತೇಳಿ ನಾವು ನೋಡ್ಕೊಳ್ಬೋದಾಗುತ್ತೆ. ಬನ್ನಿ ನಾವು ಯಾವ ರೀತಿ ಪದಗಳ ರಚನೆಯನ್ನು ಮಾಡ್ಬೋದಾಗತ್ತೆ, ಸೊ ವಾಕ್ಯ ರಚನೆ ಯಾವ ರೀತಿ ಮಾಡ್ಬೋದಾಗತ್ತೆ ನೋಡೋಣ. ಹಾಗೆ ಸೊ ಜಸ್ಟ್ ಇಲ್ಲಿ ಕನ್ನಡ ನುಡಿ ಸಾಫ್ಟ್ವೇರ್ಲಿ ಟೈಪ್ ಮಾಡೋದಷ್ಟೇ ಅಲ್ಲ, ಎಮ್ ಎಸ್ ವರ್ಡ್ನಲ್ಲಿ ಕೂಡ ಯಾವ ರೀತಿ ಟೈಪ್ ಮಾಡ್ಬೋದು ಡಿಸ್ಕಷನ್ ಮಾಡೋಣ. ಸೊ ಮೊದಲನೇದಾಗಿ ನಾವು M S Word, Excel, power ಪಾಯಿಂಟ್ನಲ್ಲಿ ನಾವು ಟೈಪ್ ಮಾಡ್ಕೊಳ್ಬೇಕಿದೆ ಅಂದ್ರೆ ಜಸ್ಟ್ ನುಡಿ ಸಾಫ್ಟ್ವೇರ್ ಓಪನ್ ಮಾಡಿ ಮಿನಿಮೈಸ್ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ಸಾಕು, ಬೈ ಡಿಫಾಲ್ಟ್ ಆಗಿ ಟೈಪಿಂಗ್ ಲ್ಯಾಂಗ್ವೇಜು ನಿಮಗೆ ಕನ್ನಡ ಅಂತೇಳಿ ಸಿಸ್ಟಮ್ ತಗೊಳುತ್ತೆ. ಸೊ ನಾನಿಲ್ಲಿ ಒಂದು ಪೇಜ್ ಆಲ್ರೆಡಿ ಓಪನ್ ಮಾಡ್ಕೊಂಡಿದ್ದೀನಿ. ಸೊ ಇದರಲ್ಲಿ ಸಮ್ ವರ್ಡ್ಸ್ಗಳನ್ನ ಕೊಟ್ಟಿದ್ದೀನಿ. ಈ ವರ್ಡ್ಸ್ನ ನೀವು ಪ್ರಾಕ್ಟೀಸ್ ಮಾಡೋದ್ರಿಂದ ಕೂಡ ಕನ್ನಡ ಟೈಪಿಂಗ್ ನಿಮಗೆ ತುಂಬ ಈಸಿ ಆಗುತ್ತೆ ತೊಗೊಳ್ಬೋದು. ಸೊ ಈ ಒಂದು ಫೈಲ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಆರಾಮಲ್ಲಿ ಡೌನ್ಲೋಡ್ ಮಾಡ್ಕೊಳ್ಬೋದಾಗುತ್ತೆ. ಅದಕ್ಕಿಂತ ಮೊದಲು ನಾವು ಎಮ್ ಎಸ್ ವರ್ಡ್ನಲ್ಲಿ ಟೈಪ್ ಮಾಡಬೇಕಿದ್ರೆ ಯಾವ ರೀತಿ ಅದನ್ನು ಆಕ್ಟಿವೇಟ್ ಆಗುತ್ತೆ, ಆಕ್ಟಿವೇಟ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ನೋಡೋಣ. ಸೊ ನ್ಯೂ ಡಾಕ್ಯುಮೆಂಟ್ ಏನಿದೆ ತಗೊಳ್ತಾ ಇದ್ದೀನಿ, ಕಂಟ್ರೋಲ್ ಎನ್ ಕ್ಲಿಕ್ ಮಾಡಿ ನಿಮಗೂ ಕೂಡ ನ್ಯೂ ಡಾಕ್ಯುಮೆಂಟ್ ಓಪನ್ ಆಗುತ್ತೆ. ಪ್ರೆಸೆಂಟ್ಲಿ ನೀವು ಚೆಕ್ ಮಾಡ್ಕೊಳ್ಬೋದು, ಆಕ್ಟಿವ್ ಲ್ಯಾಂಗ್ವೇಜ್ English ಕ್ಯಾಲಿಬ್ರಿ ಇದೆ. ಸೊ ಬಟ್ ನಮ್ಗೆ ಈಗ ಕನ್ನಡ ಬೇಕಿದೆ ಅಂತ ಹೇಳಿದ್ರೆ ಚೇಂಜಸ್ ಮಾಡಬೇಕಾ? ಇಲ್ಲ. ಸೊ ಇದೊಂದು ಮೋಸ್ಟ್ ಅಡ್ವಾನ್ಸ್ ಆಪ್ಷನ್ಸ್ ಇರೋ ಪರ್ಪಸ್ಸಿಗೆ. ಸೊ ನೀವು ಬೈ ಡಿಫಾಲ್ಟ್ ಆಗಿ ಅದು ಆಕ್ಟಿವ್ ಅಲ್ಲಿ ಇರುತ್ತೆ ಅಂತ ಆಲ್ರೆಡಿ ಅಪ್ಡೇಟ್ ಹೇಳಿದೆ. ಕನ್ನಡ ಜಸ್ಟ್ ನೀವು ಟೈಪ್ ಮಾಡಿದ್ರೆ ಆಟೋಮೆಟಿಕಲಿ ಬೈ ಡಿಫಾಲ್ಟ್ ಆಗಿ ಸಿಸ್ಟಮ್ ಅದನ್ನ ಚೇಂಜಸ್ ತಗೊಳುತ್ತೆ. ಹೇಗೆ ಅಪ್ಡೇಟ್ ನೋಡೋಣ. ಸೊ ನಾನು ಲಿಟಲ್ ಬಿಟ್ ನಾನು ಏನಿದೆ ಸೊ ಅದನ್ನ ಝೂಮ್ ಮಾಡ್ಕೊಳ್ತಾ ಇದ್ದೀನಿ. ಎಸ್, ಸೊ ನೋಡಿ ಎ ಕ್ಲಿಕ್ ಮಾಡ್ತೀನಿ. ಸೊ ನನಗಿಲ್ಲಿ ಆ ಟೈಪ್ ಆಗಿರೋದನ್ನ ನೋಡ್ಬೋದು first one. And automatically language ನಿಮಗೆ ತುಂಗ ಆಗಿ ಚೇಂಜ್ ಆಗಿರೋದನ್ನ ಕ್ಲಿಯರ್ ಆಗಿ ನೀವು ಚೆಕ್ ಮಾಡ್ಕೊಳ್ಬೋದಾಗುತ್ತೆ. ಸೊ ಮೊದಲು ಕ್ಯಾಲಿಬ್ರಿ ಇತ್ತು, ಈಗ ಬಂದು ತುಂಗ ಆಗಿ ಚೇಂಜ್ ಆಗುತ್ತೆ. ಶಿಫ್ಟ್ ಎ ಬಂದು ಆ ಬರುತ್ತೆ, ಇ ಕ್ಲಿಕ್ ಮಾಡಿ ಐ ಬರುತ್ತೆ, ಶಿಫ್ಟ್ I ಬಂದು ಇ ಅಪ್ಡೇಟ್, you click ಮಾಡಿ ಉ ಬರುತ್ತೆ, ಶಿಫ್ಟ್ you ಉ ಟೈಪ್ ಆಗುತ್ತೆ, ಶಿಫ್ಟ್ ಆರ್ ಬಂದು ರು, ಇ ಎ ಬರುತ್ತೆ, ಶಿಫ್ಟ್ ಇ ಎ ಟೈಪ್ ಆಗುತ್ತೆ, ಶಿಫ್ಟ್ ವೈ ಬಂದು ಐ ಬರುತ್ತೆ, ಓ ಓ ಟೈಪ್ ಆಗುತ್ತೆ, ಶಿಫ್ಟ್ ಓ ಓ ಅಪ್ಡೇಟ್ ಆಗುತ್ತೆ, ಶಿಫ್ಟ್ ವಿ ಔ ಅಪ್ಡೇಟ್ ಆಗುತ್ತೆ, shift A shift M M A shift H ಅಹ ಅಪ್ಡೇಟ್ ಆಗಿ ನೋಡ್ಬೋದು. A shift M M A shift H ಬಂದು ಅಹ. ಸೊ ಈ ರೀತಿ ಎಮ್ ಎಸ್ ವರ್ಡ್ನಲ್ಲಿ ಕೂಡ ನೀವು ಆರಾಮಲ್ಲಿ ಕನ್ನಡನ ಟೈಪ್ ಮಾಡ್ಕೊಳ್ಬೋದು. ಅಂಡ್ ಹಾಗೆ ಇವಾಗ ನಾನಿಲ್ಲಿ ಒಂದು ಅಷ್ಟು ಪದಗಳನ್ನ ತಗೊಂಡಿದ್ದೀನಿ ಆಲ್ರೆಡಿ ಅಪ್ಡೇಟ್ ಹೇಳಿದಾಗೆ. ಆ ಒಂದು ಪೇಜಿಂದ ಓಪನ್ ಮಾಡೋಣ. ಇದನ್ನ ಯಾವ ರೀತಿ ಟೈಪ್ ಮಾಡ್ಬೋದು? ಇದು ನಿಮಗೆ ಕಾಗುಣಿತ ಟೈಪ್ ಮಾಡೋದ್ಮೇಲೆ ತುಂಬ ತುಂಬ ಈಸಿಯಾಗಿ ನೀವು ಟೈಪ್ ಮಾಡ್ಕೊಳ್ಬೋದು. ಸೊ ಕಾ ಫಸ್ಟ್ ಕಾಗುಣಿತ ನೀವು ಪ್ರಾಕ್ಟೀಸ್ ಮಾಡಿ, ತದನಂತರ ನೀವು ಈ ಒಂದು ವರ್ಡ್ಸ್ಗಳನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ತುಂಬ ಬೆನಿಫಿಟ್ಸ್ಗಳು ಕ್ರಿಯೇಟ್ ಆಗುತ್ತೆ ಅಂತ ತೊಗೊಳ್ಬೋದು. V I V N Y Vinaya. ನೋಡಿ ಎಷ್ಟು ಈಸಿಯಾಗಿ ಟೈಪ್ ಮಾಡ್ಕೊಳ್ಬೋದು. ಮನೋಹರ, ಎಂ ಕ್ಲಿಕ್ ಮಾಡಿ ಬಾ ಬರುತ್ತೆ, N shift O H R Manohara update ಆಗಿ ನೋಡ್ಬೋದು. ಭಾಷೆ, shift B shift A X E ಭಾಷೆ. ಸೊ ಕಸ್ತೂರಿ. ಸೊ ಇದರಲ್ಲಿ ನೋಡಿ ಒಂದು ಪಾಯಿಂಟ್ ನಮ್ಗೆ ಇಲ್ಲಿ ಅಡಪ್ ಆಯಿತು, ಒತ್ತಾಕ್ಷರ ಯಾವ ರೀತಿ ತಗೊಳ್ಳೋದು, ಅದು ವೆರಿ ವೆರಿ ಇಂಪಾರ್ಟೆಂಟು. ನೋಡಿ ಒತ್ತಾಕ್ಷರ ನಾವು ಟೈಪ್ ಮಾಡಬೇಕಿದೆ ಅಂತ ಹೇಳಿದ್ರೆ ನಾವು ಎಫ್ ಲೆಟರ್ನ ಯೂಸ್ ಮಾಡಿ ವರ್ಕ್ ಮಾಡ್ಬೋದು. ಹೇಗೆ ನೋಡೋಣ. ಕೆ ಕ್ಲಿಕ್ ಮಾಡಿ ಕಾ ಬರುತ್ತಾ. ಸೊ ಇದ ಎಸ್ ಎಫ್ ನೋಡಿ ಅರ್ಧಾಕ್ಷರ ಬಂತು. ಈಗ ನೀವು ಯಾವ ಲೆಟರ್ನ ಕ್ಲಿಕ್ ಮಾಡ್ತೀರಾ ಆ ಲೆಟರ್ ನಿಮಗೆ ಒತ್ತಾಕ್ಷರಗಳು ಚೇಂಜ್ ಆಗುತ್ತೆ. ಸೊ ನನಗೆ ತಾ ಒತ್ತಾಕ್ಷರ ಬೇಕು, ಟಿ ಕ್ಲಿಕ್ ಮಾಡಿದ್ರೆ ನನಗೆ ತಾ ಒತ್ತಾಕ್ಷರ ಬರುತ್ತೆ. Shift U R I Kasturi. So Kannada ಇದರಲ್ಲಿ ಒತ್ತಾಕ್ಷರ ಇದೆ, ಡಿಸ್ಕಷನ್ ಮಾಡೋಣ. ಕೆ ಕ್ಲಿಕ್ ಮಾಡಿ ಕಾ ಬರುತ್ತೆ, N F N W Kannada type ಆಗಿ ನೋಡ್ಬೋದು. ಸೊ ದೇಶ, D shift E shift S ದೇಶ update. Bharat, shift B shift A ಭಾ ಆರ್ ರಾ ಟಿ ತ ಭಾರತ ಅಪ್ಡೇಟ್ ಆಗಿ ನೋಡ್ಬೋದು. ರಾಜ್ಯ, ಆರ್ ಶಿಫ್ಟ್ ಎ ರಾ ಜೆ ಎಫ್ ಇದು ರಾಜ ಆಗೋಯ್ತು. ಈಗ ನನಗೆ ವೈ ಕ್ಲಿಕ್ ಮಾಡಿದ್ರೆ ಸೊ ನನಗೆ ಯಾವ ಒತ್ತಾಕ್ಷರವಾಗಿ ಚೇಂಜ್ ಆಗೋದು ನೋಡುವ, ರಾಜ್ಯ ಅಪ್ಡೇಟ್ ಆಯ್ತು. ಕರ್ನಾಟಕ ಟೈಪ್ ಮಾಡೋದು ಹೇಗೆ? ಸೊ ಅರ್ಕಾವತ್ ಇದೆ, ಇದರಲ್ಲಿ ಇನ್ನೊಂದು ಪಾಯಿಂಟ್ ಅಡಪ್ ಆಯ್ತು. ಈಗ ಕೆ ಕ್ಲಿಕ್ ಮಾಡಿ ಕಾ ಬರುತ್ತದೆ, ಬಟ್ ನನಗೆ ಅಲ್ಲಿ ಕರ್ನಾಟಕ ನಾನು ಟೈಪ್ ಮಾಡಬೇಕಾದ್ರೆ ಕರ್ ಫಸ್ಟ್ ಪ್ರೊನೌನ್ಸಿಯೇಷನ್ ರಾ ಬರುತ್ತೆ. ಸೊ ಆ ಪರ್ಪಸ್ಸಿಗೆ ಆರ್ ಎಫ್ ಎನ್ ಕ್ಲಿಕ್ ಮಾಡಿದ್ರೆ ಸೊ ನನಗೆ ಅರ್ಕಾವತ್ ಬರುತ್ತೆ. ಶಿಫ್ಟ್ ಎ ಕಂಟಿನ್ಯೂಸ್ ಟೈಪ್ ಮಾಡಿ ಕ್ಯೂ ಕೆ ಕರ್ನಾಟಕ ಅಪ್ಡೇಟ್ ಆಗಿ ನೋಡ್ಬೋದು. ವಿದ್ಯಾರ್ಥಿ ಇದರಲ್ಲೂ ಇದೆ, ರಿಪೀಟ್ ಮಾಡ್ತೀನಿ, V I D F Y shift A ವಿದ್ಯೆ ಆಯಿತು. ಆರ್ ಎಫ್ ಟಿ ಐ ವಿದ್ಯಾರ್ಥಿ ಅಪ್ಡೇಟ್ ಆಗಿ ನೋಡ್ಬೋದು. ವರ್ಷ we are F X ವರ್ಷ ಅಪ್ಡೇಟ್ ಆಗುತ್ತೆ. ಸ್ವಾತಂತ್ರ್ಯ ನೋಡಿ ಇಲ್ಲಿ ಇನ್ನೊಂದು ಪಾಯಿಂಟ್ ಆಡಪ್ ಐತೆ, ಇಲ್ಲಿ ಡಬಲ್ ಒತ್ತಾಕ್ಷರ ಇದೆ. ಇದು ಯಾವ ರೀತಿ ತಗೊಳ್ಳೋದು? S F V shift A T shift M T F R ಪ್ರಾ ಬಂತು. ಈಗ ನನಗೆ ಯಾವ ಒತ್ತಾಕ್ಷರ ಬೇಕಿದೆ? ಎಫ್ ವೈ ಸ್ವಾತಂತ್ರ್ಯ ಅಪ್ಡೇಟ್ ಆಗುತ್ತೆ. ಇದೇ ಸಮ್ ಕಾನ್ಸೆಪ್ಟ್ ರಾಷ್ಟ್ರದಲ್ಲೂ ನಮಗೆ ಡಬಲ್ ಒತ್ತಾಕ್ಷರ ಇದೆ, ನೋಡೋಣ. ಆರ್ ಶಿಫ್ಟ್ ಎ ರಾ X F Q F R ರಾಷ್ಟ್ರ ಕಂಟಿನ್ಯೂಸ್ ಟೈಪ್ ಮಾಡಿದ್ರೆ ನೋಡಿ ಅದು ನಮಗೆ ರಾಷ್ಟ್ರ ಅಂತ ಟೈಪ್ ಮಾಡಿ ನೋಡ್ಬೋದು. ಪರ್ಸ್ ಇಲ್ಲಿ ಅರ್ಧಾಕ್ಷರ ಇದೆ, ಪಿ ಪಾ ಟೈಪ್ ಆಗತ್ತೆ, ಆರ್ ಎಫ್ ಎಸ್ ಪರ್ಸ ಆಗೋಯ್ತು. ಪರ್ಸ್ ಬೇಕಿದೆ ಎಫ್ ಕ್ಲಿಕ್ ಮಾಡಿದ್ರೆ ಅರ್ಧಾಕ್ಷರ ಬರುತ್ತೆ. ಅಗೈನ್ ಇನ್ನೊಂದು ಟೈಮ್ ಎಫ್ನ ಕ್ಲಿಕ್ ಮಾಡೋದ್ರಿಂದ ನನಗೆ ಅದು ಸೊ ಪರ್ಮನೆಂಟ್ ಆಗಿ ಅರ್ಧಾಕ್ಷರವಾಗುತ್ತೆ. ಇಲ್ಲ ಅಂದ್ರೆ ನೆಕ್ಸ್ಟ್ ಲೆಟರ್ ಕ್ಲಿಕ್ ಮಾಡಿದಾಗ ಅದು ಒತ್ತಾಕ್ಷರವಾಗಿ ಅಪ್ಡೇಟ್ ಆಗೋದು ನೋಡ್ಬೋದಾಗತ್ತೆ. ಸೊ ಕಾಫಿ ಅನ್ನೋದು ಬೇಕಿದೆ, ಕೆ ಎ ಕಾ ಶಿಫ್ಟ್ ಪಿ ಐ ಕಾಫಿ, ಇದು ಕಾಪಿ ಆಯಿತು, ಕಾಪಿ ಮೀನ್ಸ್ ಡೂಪ್ಲಿಕೇಟ್ ಆಯಿತು. ಕಾಫಿ ಬೇಕಿದೆ ಅಂತ ಹೇಳಿದ್ರೆ ಸೊ ನಾವು ಶಿಫ್ಟ್ ಪಿ ಯೂಸ್ ಮಾಡಿದಾಗ ಶಿಫ್ಟ್ ಎಕ್ಸ್ನ ಯೂಸ್ ಮಾಡಿ ಪಾ ಕೆಳಗಡೆ ಡಬಲ್ ಡಾಟ್ ಬರುತ್ತೆ, ಅದರಿಂದ ಸೊ ಪ್ರೊನೌನ್ಸಿಯೇಷನ್ ಚೇಂಜ್ ಆಗುತ್ತೆ. I coffee ಇದು ಎಸ್ಪೆಷಲಿ ರೈಟ್ ವೇ ಅಂತ ತಗೊಳ್ಬೋದು. ಅದೇ ಥರ vision, V I V X shift X N ಆದ್ಮೇಲೆ ಡಬಲ್ ಟೈಮ್ ಎಫ್ ನ ಕ್ಲಿಕ್ ಮಾಡಿದ್ರೆ ಸೊ ನಮ್ಗೆ ಅದು ಪರ್ಮನೆಂಟ್ ಆಗಿ ಅರ್ಧಾಕ್ಷರವಾಗಿ ಅಪ್ಡೇಟ್ ಆಗುತ್ತೆ. ಕಂಪ್ಯೂಟರ್ ಕೆ ಕ್ಲಿಕ್ ಮಾಡಿ ಕಾ ಬರ್ತದೆ, shift M P F Y, so shift U Q R ಆದ್ಮೇಲೆ ಡಬಲ್ ಟೈಮ್ ಎಫ್ ಮಾಡ್ಬೇಕು. ಈಗ ಸಿಂಗಲ್ ಟೈಮ್ ಎಫ್ ತಗೊಂಡ್ರೆ ನಾನು ನೆಕ್ಸ್ಟ್ ಲೆಟರ್ ಯಾವ್ದಾದ್ರು ಕ್ಲಿಕ್ ಮಾಡಿದ್ರೆ ನೋಡಿ ಅದು ನಮಗೆ ಕಂಪ್ಯೂಟರ್ಸ್ ಆಗೋಯ್ತು. ಈಗ ಇದು ಅರ್ಧಾಕ್ಷರ ಬೇಕು ಅಂತ ಹೇಳಿದ್ರೆ ನಾವು ಡಬಲ್ ಟೈಮ್ ಎಫ್ ನ ಕ್ಲಿಕ್ ಮಾಡಿ ನೋಡಿ ಕಂಪ್ಯೂಟರ್ಸ್ ಅನ್ನೋದು ಅಪ್ಡೇಟ್ ನೋಡಿ. ಯಾಕಂದ್ರೆ ನೆಕ್ಸ್ಟ್ ಲೆಟರ್ ಯಾವುದನ್ನೇ ಕ್ಲಿಕ್ ಮಾಡಿದ್ರು ಅದು ನಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಅದು ಸಪ್ರೇಟ್ ಆಗಿ ಟೈಪ್ ಆಗ್ತಿರೋದು ನೋಡ್ಬೋದು. ಸೊ ಈ ರೀತಿ ಸಣ್ಣ ಸಣ್ಣ ಪದಗಳ ನೀವು ಪ್ರಾಕ್ಟೀಸ್ ಮಾಡೋದ್ರಿಂದ ಸೊ ನಿಮಗೆ ಒಂದು ನಾಲೆಡ್ಜ್, ಸ್ಪೀಡ್, ಎಕ್ಸ್ಪೀರಿಯನ್ಸ್ ತುಂಬಾನೇ ಇನ್ಕ್ರೀಸ್ ಆಗುತ್ತೆ ಅಂತ ತೊಗೊಳ್ಬೋದಾಗುತ್ತೆ. ಸೊ ಈ ರೀತಿ ವಾಕ್ಯ ರಚನೆ ಯಾವ ರೀತಿ ಮಾಡ್ಕೊಳ್ಬೋದು, ಅದಕ್ಕೆ ನಾನೊಂದು ಇಷ್ಟು ಒಂದು ಫೋರ್ ಫೈವ್ ನಾನು ಸೆಂಟೆನ್ಸ್ಗಳನ್ನ ತೊಗೊಂಡಿದ್ದೀನಿ. ಈ ಸೆಂಟೆನ್ಸ್ನ ನೀವು ಪ್ರಾಕ್ಟೀಸ್ ಮಾಡಿಕೊಂಡು ಡೈಲಿ ಮಿನಿಮಮ್ ಒಂದು ten sentence at least type ಮಾಡೋದ್ರಿಂದ ಸೊ ಅರೌಂಡ್ ಒನ್ ಮಂತಲ್ಲಿ ನೀವು ಕನ್ನಡ ಪ್ರಾಕ್ಟೀಸ್ ಮಾಡ್ಕೊಳ್ಬೋದಾಗತ್ತೆ. ನಾವು ನೋಡೋಣ. ಇದು ಎಸ್ಪೆಷಲಿ ನಾನು ಕನ್ನಡದ ಬಗ್ಗೆನೂ ಕೂಡ ತೊಗೊಂಡಿದ್ದೀನಿ. ಈ ವಿಚಾರಗಳು ಏನಿದೆ ಅಂದರೆ ಸೊ ಕನ್ನಡದ ಬಗ್ಗೆ ಕನ್ನಡಿಗರು ಹೆಮ್ಮೆ ಪಡುವಂಥ ವಿಚಾರಗಳನ್ನ ನಾನಿಲ್ಲಿ ಅಪ್ಡೇಟ್ನ ತೊಗೊಂಡಿದ್ದೀನಿ. ನೋಡೋಣ. ಸೊ ಕನ್ನಡಕ್ಕೆ ಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸವಿದೆ ನೋಡಿ. ಸೊ ಕನ್ನಡ ನಿನ್ನೆ ಮೊನ್ನೆ ಬಂದಂತಹ ಭಾಷೆ ಅಲ್ಲ, ಇದಕ್ಕೆ ಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸ ಇದೆ. ಅತ್ಯಂತ ಹಳೆ ಭಾಷೆಗಳಲ್ಲಿ ಕನ್ನಡ ಕೂಡ ಒಂದು ಅಂತ ನೋಡ್ಬೋದು. ಟೈಪ್ ಮಾಡೋಣ. ಕೆ ಕ್ಲಿಕ್ ಮಾಡಿ ಕಾ N F N W K F K E ಕನ್ನಡಕ್ಕೆ, S U M shift A R U ಸುಮಾರು ಎರಡು ಸಾವಿರ ವರ್ಷಗಳ, ವಿ ವ R F X G shift L ವರ್ಷಗಳ, I T I H shift A S V I D E ಇತಿಹಾಸವಿದೆ. ಕನ್ನಡಕ್ಕೆ ಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸವಿದೆ. ಅದೇ ಥರನ ಕನ್ನಡವನ್ನು ಭಾಷೆಗಳ ರಾಣಿ ಎಂದು ಕರೆಯುತ್ತಾರೆ. ಸೊ ಈ ಒಂದು ಆಪ್ಷನ್ ನೀವು ಈವನ್ ಗೂಗಲಲ್ಲಿ ಕೂಡ ಸರ್ಚ್ ಮಾಡಿ ಕ್ವೀನ್ ಆಫ್ ಆಲ್ ಲ್ಯಾಂಗ್ವೇಜಸ್ ಅಂತ ಸರ್ಚ್ ಮಾಡಿಕೊಂಡ್ರೆ ನಿಮಗೆ ಕನ್ನಡ ಅಂತ ಬರುತ್ತೆ. ಸೊ ಇದು ಯಾಕೆ ಭಾಷೆಗಳ ರಾಣಿ ಅಂತ ಕರೀತಾರೆ? ಸೊ ಕನ್ನಡವು ಅತ್ಯಂತ ತಾರ್ಕಿಕ ಮತ್ತು ವೈಜ್ಞಾನಿಕ ಭಾಷೆಗಳಲ್ಲಿ ಒಂದು. ಸೊ ಮೀನ್ ಆ ಇಂದ ನೀವು ಅಪ್ಡೇಟ್ ತಗೊಳ್ತೀವಿ, ಕಾಯಿಂದ ನೀವು ನೀವು ಮಾತಂಕನೂ ಕೂಡ ಪ್ರೊನೌನ್ಸ್ ಮಾಡ್ತೀರ ಅಂದ್ರೆ ಆಲ್ಮೋಸ್ಟ್ ಅಲ್ಲೂ ನಾವೇನ್ ಮಾಡ್ತೀವಿ, ಸೊ ಬಾಯಿನ ಯೂಸ್ ಮಾಡಿ ತಗೊಳ್ತೀವಿ. ಆ ಇಂದ ಅಮ್ವರೆಗೂ ನೀವು ಬಾಯಿಂದ ಪ್ರೊನೌನ್ಸ್ ಮಾಡಿದ್ರೆ, ಕಾಯಿಂದ ನಾವು ಮಾತಂಕ ತಗೊಳ್ತೀವಿ ಅಂದ್ರೆ ಸೊ ನಾವು ಗಂಟಲನ್ನ ಯೂಸ್ ಮಾಡಿದನ್ನ ಪ್ರೊನೌನ್ಸಿಯೇಷನ್ ತಗೊಳ್ತೀವಿ. ಅದೇ ರೀತಿ ಜ್ಞ ಜ್ಞ ಇವನ್ನೆಲ್ಲ ಬಂದು ಆಲ್ಮೋಸ್ಟ್ ಅಲ್ಲಿ ಬಾಯಿ ಮತ್ತೆ ಗಂಟಲು ಈ ಎರಡನ್ನೂ ಯೂಸ್ ಮಾಡ್ಕೊಂಡು ನಾವು ಪ್ರೊನೌನ್ಸಿಯೇಷನ್ ಮಾಡ್ತೀವಿ. ಇದರಿಂದ ಏನಾಗುತ್ತೆ, ಸೊ ನನ್ನ ಬ್ರೈನ್ ಆಕ್ಟಿವ್ ಆಗೋದಕ್ಕೆ, ಸೆಲ್ಸ್ ಆಕ್ಟಿವ್ ಆಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಈ ಪರ್ಪಸ್ಗೆ ಇದನ್ನ ಅತ್ಯಂತ ತಾರ್ಕಿಕ ಮತ್ತು ವೈಜ್ಞಾನಿಕ ಭಾಷೆಗಳು ಒಂದು ಅಂತ ಕರೀತಾರೆ. ಅಂಡ್ ಇನ್ನೊಂದು ಪಾಯಿಂಟ್, ಕನ್ನಡದಲ್ಲಿ ಯಾವುದೇ ಮೂಕ ಅಕ್ಷರಗಳಿಲ್ಲ. ಈಗ ಇಂಗ್ಲೀಷಲ್ಲಿ ನೀವು ನೋಡಿದ್ರೆ ವಾಕ್ನಲ್ಲಿ ಎಲ್ ಸೈಲೆಂಟ್ ಬರುತ್ತೆ, ಇವನ್ ನಾಲೆಡ್ಜಲ್ಲಿ ಕೆ ಸೈಲೆಂಟ್ ಇರುತ್ತೆ. ಬಟ್ ಇಲ್ಲಿ ಆ ರೀತಿ ಯಾವುದೇ ರೀತಿ ಸೈಲೆಂಟ್ ಲೆಟರ್ಸ್ಗಳು ಬರೋದಿಲ್ಲ. ಆ ಪರ್ಪಸ್ಗೆ ಇದನ್ನ ಭಾಷೆಗಳ ರಾಣಿ ಅಂತಾನೆ ಕರೀತಾರೆ. ನೋಡೋಣ ಟೈಪ್ ಮಾಡೋದು ಹೇಗೆ. K N F N W V N F N U update ಮಾಡಿ ಕನ್ನಡವನ್ನು.
ಅದು ಟೈಪ್ ಆಗುತ್ತೆ. Shift shift B shift A X E G shift L ಭಾಷೆಗಳ R shift A shift N I Y E shift M D U ರಾಣಿ ಎಂದು K R E Y U T F T shift A R E ಕರೆಯುತ್ತಾರೆ. ಅಪ್ಡೇಟನ್ನು ನೋಡ್ಬೋದು. ಈಗ ಕನ್ನಡವು ಅತ್ಯಂತ ತಾರ್ಕಿಕ ಮತ್ತು ವೈಜ್ಞಾನಿಕ ಭಾಷೆಗಳಲ್ಲಿ ಒಂದು. K N F N W V U A T F Y shift M T ಅತ್ಯಂತ T shift A R F K I K ಕರ್ ತಾರ್ಕಿಕ ಮತ್ತು M T F T U ವೈಜ್ಞಾನಿಕ V shift Y J F Z shift A N I K ವೈಜ್ಞಾನಿಕ B shift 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 B shift A X E G shift L L F L I O shift O shift M D U ಒಂದು ಅಪ್ಡೇಟ್ ಆಗೋದನ್ನ ನೋಡ್ಕೊಳ್ಬೋದು. ಸೊ ಅದೇ ರೀತಿ ಕನ್ನಡವು ಯಾವುದೇ ಮುಖಾಕ್ಷರಗಳಿಲ್ಲ, ಟೈಪ್ ಮಾಡೋಣ. K N F N W D L F L I ಕನ್ನಡದಲ್ಲಿ Y shift A V U D shift E ಯಾವುದೇ ಎಂ ಶಿಫ್ಟ್ ಯು ಕೆ ಮೂಕ A K F X R G shift L I L F L update ಮಾಡಿ ಮೂಕ ಅಕ್ಷರಗಳಿಲ್ಲ, ಅಪ್ಡೇಟನ್ನು ನೋಡ್ಬೋದು. ಅದೇ ರೀತಿ ಕರ್ನಾಟಕವು ಕಾಫಿ, ರಸಬಾಳೆ, ಮಲ್ಲಿಗೆ, ಮೈಸೂರು ಪಾಕು, ಗೊಂಬೆಗೆ ಬಹಳ ಪ್ರಸಿದ್ಧಿ ಹೊಂದಿದೆ. ಸೊ ಈ ಒಂದು ಪದಾರ್ಥಗಳೇನಿದೆ ಬರೀ ಭಾರತದಲ್ಲಿ ಅಷ್ಟೇ ಅಲ್ಲ, ಸೊ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಪ್ರಸಿದ್ಧಿ ಪಡೆದಂತಹ ಒಂದು ಪದಾರ್ಥಗಳು ಅಂತಲೇ ಹೇಳ್ಬೋದು. ಸೊ ಅದರಲ್ಲಿ ಕಾಫಿ ಬಂದು ಮಲೆನಾಡಲ್ಲಿ ಫುಲ್ ಫೇಮಸ್ ಇದೆ. ನಂಜನಗೂಡಿನ ರಸಬಾಳೆ, ಮೈಸೂರು ಮಲ್ಲಿಗೆ, ಮೈಸೂರು ಪಾಕು, ಮೈಸೂರು ಪೇಟ, ಸೊ ಹಾಗೆ ಗೊಂಬೆ, ಚನ್ನಪಟ್ಟಣದ ಗೊಂಬೆ, ಇದು ಬಂದು ವಿಶ್ವ ಪ್ರಸಿದ್ಧಿ ಪಡೆದಂತಹ ವಸ್ತುಗಳು. ನೋಡೋಣ ಟೈಪ್ ಮಾಡೋದು ಹೇಗೆ. K R F N shift A Q K V U ಕರ್ನಾಟಕವು K shift A shift P shift X I coffee R S B shift A shift L E ರಸಬಾಳೆ M L F L I G E ರಸಬಾಳೆ ಮಲ್ಲಿಗೆ Mysore pak M shift Y S U R U Mysore pak P shift A K double time F click ಮಾಡಿ ಅರ್ಧಕ್ಷರ ಪರ್ಮನೆಂಟ್ ಆಗುತ್ತೆ. G O shift M shift B second ಬಾ ಬರ್ತದೆ. B E G E so ಗೊಂಬೆಗೆ B H shift L P F R S I D F shift D I ಪ್ರಸಿದ್ಧಿ P W I D I D E ಪಡೆದಿದೆ. ಸೊ ಈ ರೀತಿ ನಾನು ಆಲ್ರೆಡಿ ಹೇಳಿದಾಗೆ ಪ್ರಾಕ್ಟೀಸ್ ಮಾಡೋದ್ರಿಂದ ಸೊ ನಿಮ್ಮ ಎಕ್ಸ್ಪೀರಿಯನ್ಸ್ ನಾಲೆಜ್ ತುಂಬಾ ಹೆಲ್ಪ್ ಇನ್ಕ್ರೀಸ್ ಆಗುತ್ತೆ ಅಂತಲೇ ತಗೊಳ್ಬೋದಾಗುತ್ತೆ. ಅಲ್ಲಿ ಯಾವ ರೀತಿ ಲ್ಯಾಂಗ್ವೇಜ್ನ ಚೇಂಜ್ ಮಾಡ್ಕೊಳ್ಬೇಕಿದೆ. ಸೊ ಮೊದಲನೇದಾಗಿ ಅಪ್ಡೇಟ್, ಇವಾಗ ಇಂಗ್ಲೀಷು ಮತ್ತೆ ಕನ್ನಡ, ಕನ್ನಡ ಇಂದ ಇಂಗ್ಲೀಷು ಈ ರೀತಿ ಟೈಪ್ ಮಾಡಬೇಕು ಅಂದ್ರೆ ನಾವಿಲ್ಲಿ ಕ್ಯಾಪ್ಸ್ ಲಾಕ್ನ ಯೂಸ್ ಮಾಡ್ಕೊಳ್ಬೇಕು. ಹೇಗೆ? ಸೊ ಅದನ್ನ ನಾನು ಬಾಟಮಲ್ಲೇ ತಗೊಳ್ತಾ ಇದ್ದೀನಿ. ಈಗ ನನಗೆ ಕನ್ನಡ ಅಂಡ್ ಇಂಗ್ಲೀಷು ಸೊ ಎರಡನ್ನೂ ಕೂಡ ಟೈಪ್ ಮಾಡ್ಕೊಳ್ಬೇಕು. ಈಗ ವಿಷನ್ ಅನ್ನೋದು ಇಂಗ್ಲೀಷಲ್ಲೂ ಬೇಕಿದೆ, ಕನ್ನಡದಲ್ಲಿ ಬೇಕಿದೆ. ಸೊ ನಾರ್ಮಲಿ ಇವಾಗ ಟೈಪ್ ಮಾಡಿದ್ರೆ ಕನ್ನಡ ಆಕ್ಟಿವ್ ಇದೆ, V I X N F N update ಇದೆ, ನೋಡ್ಬೋದು. ಸೊ ಒನ್ ಟೈಮ್ ರಿಪೀಟ್ ಮಾಡೋಣ, V I X shift X N double time F vision. ಈಗ ನಮ್ಗೆ ಇಂಗ್ಲೀಷಲ್ಲಿ ಬೇಕಿದೆ, ಸಿಂಪಲ್ ಒಂದು ಫಾರ್ಮೆಟ್ ತೊಗೊಳ್ತೀವಿ. ನಿಮ್ಮ ಒಂದು ಕೀಬೋರ್ಡ್ನಲ್ಲಿ ನಾವು ಕ್ಯಾಪ್ಸ್ ಲಾಕ್ ಆಪ್ಷನ್ ಏನಿದೆ ಅದನ್ನ ಯೂಸ್ ಮಾಡ್ಕೊಳ್ಳಿ. ಸೊ we capital ಬೇಕಿದೆ, shift V I S I O N vision update. ನಾವು ಕಂಪ್ಯೂಟರ್ಸ್ ಬೇಕಿದೆ ಅಥವಾ ಕನ್ನಡ ಬೇಕಿದೆ, ಕೆ ಕ್ಲಿಕ್ ಮಾಡಿ. ಸೊ ನನಗೆ ಇಂಗ್ಲೀಷಲ್ಲಿ ಬರ್ತಿದೆ, ಕನ್ನಡದಲ್ಲಿ ಬೇಕಿದೆ, ಕ್ಯಾಪ್ಸ್ ಲಾಕ್ ಆಫ್ ಮಾಡಿ, K N F N W Kannada. So ಅದು ನನಗೆ ಇಂಗ್ಲೀಷಲ್ಲಿ ಬೇಕಿದೆ, ಕ್ಯಾಪ್ಸ್ ಲಾಕ್ ಆನ್ ಮಾಡಿ, shift K A N N A D A Kannada ಅಪ್ಡೇಟ್ನ ನಾವಿಲ್ಲಿ ನೋಡ್ಕೊಳ್ಬೋದು. ಸೊ ನಾನು ಆಲ್ರೆಡಿ ಅಪ್ಡೇಟ್ ಹೇಳಿದಾಗೆ ಜಸ್ಟ್ ನೀವು ಎಮ್ ಎಸ್ ವರ್ಡ್ ಅಷ್ಟೇ ಅಲ್ಲ, ಎಕ್ಸೆಲ್ ಮತ್ತು ಪವರ್ ಪಾಯಿಂಟಲ್ಲೂ ಕೂಡ ಆರಾಮಲ್ಲಿ ಟೈಪ್ ಮಾಡ್ಕೊಳ್ಬೋದು. ಸೊ ಈಗ ನಾವು ಪವರ್ ಪಾಯಿಂಟ್ನಲ್ಲಿ ಕೂಡ ಟೈಪ್ ಮಾಡೋದು ಹೇಗೆ ನೋಡೋಣ. ಸೊ ಪ್ರೆಸೆಂಟ್ಲಿ ನಾನು ಇದನ್ನು ಮಿನಿಮೈಸ್ ಮಾಡಿದ್ದೀನಿ. ಸೊ ಇದನ್ನು ಕೂಡ ಮಿನಿಮೈಸ್ ಮಾಡ್ಕೊಳ್ತಾ ಇದ್ದೀನಿ. ಪವರ್ ಪಾಯಿಂಟ್ ಅಪ್ಲಿಕೇಶನ್ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಪವರ್ ಪಾಯಿಂಟ್ನಲ್ಲೂ ಕೂಡ ಸೇಮ್ ಕಾನ್ಸೆಪ್ಟ್ ಇರುತ್ತೆ. ಫಸ್ಟ್ ನಮ್ಗೆ ಇಲ್ಲಿ ನುಡಿ ಅಪ್ಲಿಕೇಶನ್ ಓಪನ್ ಇರಬೇಕಾಗತ್ತೆ. ನಾನೀಗ ಬ್ಲ್ಯಾಂಕ್ ಡಾಕ್ಯುಮೆಂಟ್ ಇಂದ ಕ್ಲಿಕ್ ಮಾಡ್ಕೊಂಡಿದ್ದೀನಿ. ಅಪ್ಡೇಟ್ ಇಂದ ನೋಡ್ಕೊಳ್ಬೋದು. ಈಗ ನಾನು ಇಲ್ಲಿ ವಿಷನ್ ಅನ್ನೋದು ಬೇಕಿದೆ ಅಂತ ಹೇಳಿದ್ರೆ ಕ್ಯಾಪ್ಸ್ ಲಾಕ್ ಆನ್ ಅಲ್ಲಿ ಇದ್ರೆ ನನಗೆ ಇಂಗ್ಲೀಷ್ ಬರುತ್ತೆ, ಕ್ಯಾಪ್ಸ್ ಲಾಕ್ ಆಫ್ ಅಲ್ಲಿ ಇದ್ರೆ ಕನ್ನಡ ಟೈಪ್ ಆಗುತ್ತೆ. ಪ್ರೆಸೆಂಟ್ಲಿ ಕ್ಯಾಪ್ಸ್ ಲಾಕ್ ಆನ್ ಮಾಡಿದ್ದೀನಿ. So vision V I S Y S I O N vision ಅಪ್ಡೇಟ್ನ ಮಾಡಿದೆ. ಈಗ ನನಗೆ ಕನ್ನಡ ಬೇಕಿದೆ, ಕ್ಯಾಪ್ಸ್ ಲಾಕ್ ಆಫ್ ಮಾಡಿ K N F N W Kannada. So update ಇಂದ ತೊಗೊಳ್ಬೋದು. ಸೊ ಇಂಗ್ಲೀಷ್ ಅಂಡ್ ಕನ್ನಡನ ಈ ರೀತಿ ಆರಾಮಲ್ಲಿ ಅಪ್ಡೇಟ್ ಇಂದ ತೊಗೊಳ್ಬೋದು. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇನ್ ಫ್ಯೂಚರ್ ನಾವು ಯಾವುದೇ ರೀತಿ ವಿಡಿಯೋನ ಅಪ್ಡೇಟ್ ಮಾಡಿದ್ರೆ ಸೊ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಡೈರೆಕ್ಟಾಗಿ ನೀವು ಕನ್ನಡದಲ್ಲಿ so technical related, motivation related ವಿಡಿಯೋಸ್ಗಳನ್ನ ನೋಡ್ಬೋದು.